ಭಾಳ ಇಷ್ಟ ಐತ್ರಿ ಸರ್.
ಹ್ಮ್ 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 ಸರಿ ಬಿಡಪ್ಪ, ಹೋಗ್ಲಿ.
ಹ್ಮ್
ಈಗ ನಿನಗೆ ಹಾಡು ಹೇಳಕ್ ಬರ್ತತೇನ? ಯಾಕಂತಂದ್ರೆ ಈಗ ಹುಡುಗಿಯರು ಮದುವೆ ಮಾಡ್ಕೋಬೇಕಾದ್ರೆ ಹುಡುಗರು ಹೆಂಗಿರ್ಬೇಕು ಅಂತಂದ್ರೆ ಬಹಳ ಶ್ರೀಮಂತನಾಗಿರ್ಬೇಕು, ಅವನ ಹತ್ರ ಪಲ್ಸರ್ ಗಾಡಿ ಇರ್ಬೇಕು, ಬಂಗಾರ ಚೈನಾಗಿನ ಹಾಕ ನಾವು ಚೈನೇ ಹೊಡಿತಿರ್ಬೇಕು, ಇಂಥ ಹುಡುಗರು ಇಷ್ಟಪಡ್ತಾರೆ. ಇನ್ನು ಕೆಲವು ಹುಡುಗಿಯರು ಏನ್ ಮಾಡ್ತಾರಪ್ಪ ಅಂತಂದ್ರೆ ರೊಕ್ಕ ದುಪ್ಪಡಿ ಏನು ಇಲ್ದಿದ್ರು ಚಿಂತೆ ಇಲ್ಲ, ಅವನು ಗುಣ ಒಂದ್ ಚಲೋ ಇದ್ರೆ ಸಾಕು ಅಂತ ಇನ್ನು ಕೆಲವು ಹುಡುಗಿಯರು ಬಯಸ್ತಾರೆ. ಇನ್ನು ಕೆಲವು ಹುಡುಗಿಯರು ಹೆಂಗಪ್ಪ ಅಂತಂದ್ರೆ ಇನ್ನು ಕೆಲವು ಹುಡುಗಿಯರು ಹೆಂಗೆ ಅಂತಂದ್ರೆ ಚಲೋ ಹಾಡೋನ್ ಬೇಕು, ನೋಡಕ್ ಸುಂದರವಾಗಿರ್ಬೇಕು, ಒಬ್ಬ ಒಳ್ಳೆ ಕಲಾವಿದನ ಮದುವೆ ಆಗ್ಬೇಕು ಅಂತ ಎಷ್ಟೋ ಮಂದಿ ಕಾಯ್ತಿರ್ತಾರೆ.
ಸರ, ನನಗ ಹಾಡಕ್ ಬರ್ತೈತ್ರಿ.
ಹಾ, ಹಾಡಕ್ ಬರ್ತತ?
ಹ್ಞೂ ಹ್ಞೂ ರೀ.
ಆಯ್ತು, ಒಂದ್ ಹಾಡ್ ಮಾಡು.
ಈ ದೇಹದಿಂದ ದೂರವಾದ ಏಕೆ ಈ ಸಾವು ನ್ಯಾಯವೇ?
ಏಯ್, ಏನ್ಲೇ ಅವನು ಹುಡುಗಿ ಮುಂದೆ ಹೋಗಿ ಸತ್ತರು ಅನ್ಕೊಂಡು ರಾಗ ಹೇಳ್ಕೊಂಡು ಹಾಡಕತ್ತಲ್ಲ.
ಸರ
ಹಿಂಗ ಹಾಡಿದ್ರೆ ಅವ್ರ ಹುಡುಗಿ ಪ್ರೀತಿ ಮಾಡ್ತಾರೆ ಇಲ್ಲ ನಿನ್ನೆ?
ಸರ, ನಂದು ಸ್ವಲ್ಪ ತಡವಡ್ಸೈತ್ರಿ. ಒಂದ್ ವೇಳೆ ನಂದು ನಿಮ್ ಬಾಯಾಗ ಇರ್ಬೇಕಿತ್ರಿ.
ಏನು ಮಾರಾಯ,
ಸರ, ನಾಲ್ಗ್ರೀಪ ನಾನು.
ವಾ ಅಂಜಿ ಬಿಟ್ಟಿದ್ನಪ್ಪ ನಾನು ನಿನ್ನ ಮಾತು ಕೇಳಿ. ಯಪ್ಪ, ನಿನ್ನ ನಾಲಿಗೆ ನಿನ್ನ ಬಾಯಾಗೆ ಇರ್ಲಿ, ಇದೇನು ಬರೋದು ಬೇಡ ಅದ.
ಹಾ ಹಾ
ಸರಿ, ಈ ಹಾ ಈ ಪದ ಬೇಡಪ್ಪ, ಮತ್ತೆ ಯಾವ್ದೈತೆ ಬರೋದು?
ಮತ್ತೊಂದೈತ್ರಿ.
ಮತ್ತೊಂದು ಯಾವ್ದಪ್ಪ?
ಬೆಣ್ಣಿ ತಂದಿನಿ ಮಾರಾಕ, ಯಾರ್ಯಾರು ಬಂದಿರ ವಯ್ಯಾಕ. ಬೆಣ್ಣಿ ತಂದಿನಿ ಮಾರಾಕ, ಯಾರ್ಯಾರು ಬಂದಿರ ವಯ್ಯಾಕ.
ನಿಂತಿಯ ಗಡಿಗೆ ಮಾಡಾಕ ಎತ್ತರ ಹೇಳ.
ಸರ, ಕ್ಷಮ ಕ್ಷಮ ಮಾಡಿ.
ಅಲ್ಲಲೇ, ಹುಡುಗಿ ಮುಂದೆ ಹೋಗ್ಬಿಟ್ಟು ಬೆಣ್ಣಿ ತಂದಿನ ಮಾರಕ ಅಂತಂದ್ರೆ ಇಲ್ಲಿ ಬೆಣ್ಣಿ ತಂದಿದ್ದೆ ಹುಡುಗಿ ಪ್ರೀತಿ ಮಾಡಕ್ ಹೋಗಿದ್ದಿಲ್ಲ ಯಪ್ಪ ನೀನು. ಯಪ್ಪ, ಹಾಡಂದ್ರೆ ಹೆಂಗಿರ್ಬೇಕು ಗೊತ್ತೇನ್ಲೆ?
ಹೌದು.
ಹಾಡಂದ್ರೆ ಅಭಿನಯ ಪೂರ್ವಕವಾಗಿರ್ಬೇಕು.
ಓ
ಆ ಅಭಿನಯ ಮಾಡ್ಕೊಂತ ಹಾಡು ಹೇಳ್ಬಿಟ್ಟು ಅವ್ರ ಮನಸ್ಸನ್ನ ಒಲಿಸ್ಕೋಬೇಕಲ್ಲೇ ತಂದೆ.
ಓ ಅಭಿನಯ ರೀ, ಅಭಿನಯ ಮಾಡಿ ಹಾಕ್ತೀನಿ
ಹಾ, ಮಾಡ್ ಮಾಡ್ ಮಾಡ್. ಏ, ಇದೇನ್ಲೇ ಕಿಸ್ಗಾಲು?
ಸರ. ಅಭಿನಯ ರೀ, ಅಭಿನಯ ಮಾಡಿ ಆಡಕತ್ತೀನಿ ಸರ.
ಮತ್ ಇದೇ ಹಿಂಗ
ಕಾಕೊಂದು ನೀಡು ತಾಯಿ. ಅಭಿನಯ ರೀ, ಅಭಿನಯ.
ಇದು ಹೆಂಗ್ ಕಾಣ್ತದ ಗೊತ್ತೇನ?
ಹಾ
ಈ ಲಾರಿ ಬಸ್ ಹಾದ್ಯಾಗ ಹೋಗ್ಬೇಕಾದ್ರೆ ಕಪ್ಪಿ ಸಿಕ್ಕಿ ಕೈ ಕಾಲು ಒಂದ್ ಕಡೆ ಕೈ ಒಂದ್ ಕಡೆ ಬಿದ್ದಿರ್ತಾವ ನೋಡು, ಆ ನಮ್ನಿ ಕಾಣಕತ್ತವ ಹಿಂಗ. ಯಪ್ಪ, ನನ್ನ ಕರ್ಮ ಒಲ್ಲೆಪ್ಪ ಅಂತ ಆತ್ ಬಿಡಪ್ಪ, ನಿನ್ ನಾನೇ ಡೈಲಾಗ್ ಹೇಳ್ಕೊಡ್ತೀನಿ.
ಹ್ಞೂ
ಆದ್ರೆ ನಿನಗ್ ನಾ ಡೈಲಾಗ್ ಹೇಳ್ಕೊಡ್ಬೇಕಾದ್ರೆ ನನಗೆ ಯಾರು ಜಾಮೀನ್ ಬೇಕಾಗಿತ್ತು.
ಹಾ ಜಾಮೀನ್ ರೀ.
ಯಾಕಂತಂದ್ರೆ ಕೆಲವರು ಗುರುಗೆ ತಿರುಮಂತ್ರ ಹಾಕಿ ಹೋಗ್ತಾರೆ. ಈಗ ನಮ್ಮ ಆರ್ ಡಿ ಅವ್ರಿಗೆ ಹೇಳ್ತೀವಿ ತಿರುಮಂತ್ರ ಹಾಕೋದ್ರಾಗೆ, ಅದಕ್ಕೆ ಹಂಗ ಆಗ್ಬಾರ್ದು, ನಮ್ಗೆ ಜಾಮೀನ್ ಬೇಕು.
ಹಾ
ಯಾರಿದ್ರಪ್ಪ ಜಾಮೀನ್ ನಿಮ್ಗೆ ಕೊಡೋರು?
ಜಾಮೀನ್ ರೀ. ಇಲ್ಲಿ ಇಲ್ಲಿ ಅದಾನ್ರಿ ನಮ್ಮ ಮುತ್ಯ, ನಮ್ಮ ಮುತ್ಯ ರೀ.
ಯಾರು? ಆ ಇವರ ಆತ, ಓಕೆ ಓಕೆ ಅಂತ ಇರ್ಲಿ.
ಇವ್ರು ಅದಾರ್ರಿ ಇಲ್ಲಿ. ಹಾ
ಈಗ ನಾನು ಡೈಲಾಗ್ ಹೇಳ್ತೀನಪ್ಪ, ನಾನು ಹೇಳ್ದಂಗೆ ನೀನು ಹೇಳ್ಬೇಕು.
ಹಾ
ಅವಾಗ ನಿನ್ನ ಡೈಲಾಗ್ ಅನ್ನು ನಿನ್ ತಲೆ ಒಳಗೆ ಹೋಗ್ತೈತೆ.
ಆಯ್ತು.
ಹಾ ಆ ನೋಡ್ತಮ್ಮ, ಮೊದಲನೇದಾಗಿ
ಆ ನೋಡ್ತಮ್ಮ, ಮೊದಲನೇದಾಗಿ
ನಾನಿನ್ನೂ ಡೈಲಾಗು ಚಾಲು ಮಾಡಿಲ್ಲಪ್ಪ.
ನಾ ಇನ್ನೂ ಡೈಲಾಗ್ ಚಾಲು ಮಾಡಿಲ್ಲಪ್ಪ.
ನಾನ್ ನಿನಗೆ ಹೇಳಕತ್ತಿರೋದು.
ನಾ ನಾ ನಿನಗ ಹೇಳಕತ್ತಿರೋದು.
ಏ, ನಿನಗೆ ಹೇಳಕತ್ತಿರೋದು ಅಂದೆ ನಾನ.
ಏ ಲೇ, ನಿನಗ ಹೇಳಕತ್ತಿರೋದು ಲೇನ.
ಆ, ಚಲೋ ಗಂಟು ಬಿದ್ನಪ್ಪ ಆಸಾಮಿ.
ಏ, ಚಲೋ ಗಂಟ ಬಿದ್ದಪ್ಪ ಈ ಆಸಾಮಿ.
ಏ, ಹಾಪಿಗೆ ಪದಿ ಅಂತ ಹೆಂಗ ನೀನು?
ಏ, ಹಾಕಿ ಪದಿ ಅಂದ್ರೆ ಹ್ಯಾಂಗದಿ?
ಅಯ್ಯೋ ಶಿವನ, ಇದೇನು ಗ್ರಾಚಾರ ಬಂತಪ್ಪ ನಮ್ಗ.
ಏ ಶಿವ, ಇದೇನ್ ಗ್ರಾಚಾರ ಬತ್ತಪ್ಪ ನಮಗ.
ಲೇ, ನಿನಗೆ ಹೇಳಕತ್ತಿರೋದ್ಲೇ.
ಲೇ, ನಿನಗ ಹೇಳಕತ್ತಿರೋದ್ ಲೇ.
ಆ, ತಲಿ ಸರಿ ಇಲ್ರಿ ಇದು.
ಏ, ತಲಿ ಸರಿ ಇಲ್ರಿ ಇದು.
ಫುಲ್ ಹಾಪಾಗೈತೆ, ಪೂರ್ತಿ ಹಾಪೆ.
ಫುಲ್ ಹಾಪಾಗೈತ, ಪೂರ್ತಿ ಹಾಪೆ.
ಇಲ್ಲಿ ಯಾರೋ ಜಾತ್ರೆಗೆ.